Hi, welcome back my YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಶುಂಠಿಲಿ ವೈರಸ್ ಅಥವಾ ಶಿಲೀಂಧ್ರ ವೈರಸ್ ಬರ್ತಾ ಇದೆ. ಅದರಿಂದ ನಾವು ಫಸ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಪ್ರೇ ಮಾಡ್ಕೊಬೇಕು. ಆ ಸ್ಪ್ರೇಗೆ ಏನೆಲ್ಲ ಔಷಧಿ ಹಾಕ್ತೀವಿ ಅಂತ ತೋರಿಸ್ತಿದ್ದೀನಿ.
ಕರಾಟೆ ಕಾರಿಯೋನ್ ಫೋಲಿಸಫ್ ಇದೊಂದು bottle. Full grow potassium nitrate ಇದೊಂದು ಪ್ಯಾಕು. ಇದರಲ್ಲಿ ಮಾತ್ರ ಇದೆ ಕ್ಯಾಪ್ಸೂಲ್ಸ್. ಇದು ಕಾರಿಯೋನ್ ಬ್ರ್ಯಾಂಡ್ ಸ್ಟಿಕಾನ್, ಇದರಲ್ಲಿ ಅರ್ಧ ಹಾಕ್ಬೇಕಷ್ಟೇ. ಇದು ಕಾರಿಯನ್ ಓನಿಟನ್, ಇದೊಂದು ಬಾಟ್ಲ್ ಹಾಕಬೇಕು. ಮತ್ತು ಇವೆರಡು ಬಾಟ್ಲಲ್ಲೂ ಸಹ ಮಜ್ಜಿಗೆ ಇತ್ತು, ಹುಳಿ ಮಜ್ಜಿಗೆ, ತುಂಬ ಹುಳಿಯಾಗಿರಬೇಕು. ಒಂದು ಬ್ಯಾರಲ್ ನೀರಿಗೆ ಇಷ್ಟು ಔಷಧಿಗಳನ್ನು ಸೇರಿಸಬೇಕು. ಇದು ಏನಕ್ಕಪ್ಪ ಅಂದರೆ, ಈಗ ಒಂದು ವೈರಸ್ ಅಂದರೆ ಶುಂಠಿಗೆ ಒಂಥರ ರೋಗ ಬಂದಿದೆ. ಆದ್ದರಿಂದ ಇದು ಎಲ್ಲ ಸೈಡಲ್ಲೂ ಬಂದಿದೆ, ಇದು ಗಾಳಿಯಿಂದ ಬರ್ತಾ ಇದೆ. ಆದ್ದರಿಂದ ಈ ಸ್ಪ್ರೇನ ಸ್ಪ್ರೇ ಮಾಡಬೇಕಾಗುತ್ತೆ. ಯಾವ ರೀತಿ ರೋಗ ಅಂದರೆ ಶುಂಠಿಲಿ ತೋರಿಸ್ತೀನಿ ತಡೀರಿ. ನೋಡಿ, ಈ ಥರ ಚುಕ್ಕಿ ರೋಗ. ಹೀಗೆ ಚುಕ್ಕಿ ರೋಗ ಆಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಈಗ ಶುಂಠಿಲಿ ಆ ಥರ ಎಲೆಗಳು ಕಾಣಿಸ್ತಿದೆ, ಚುಕ್ಕಿ ಚುಕ್ಕಿ ಆಗಿಬಿಟ್ಟು. ಆದ್ದರಿಂದ ಫಸ್ಟ್ ಸ್ಪ್ರೇ ಮಾಡಬೇಕು. ಯಾರಾದರೂ ನೀವು ಶುಂಠಿ ಹಾಕಿದ್ದು ನಿಮ್ಮ ಶುಂಠಿನೂ ಇದೇ ರೀತಿ ಆಗಿದ್ದರೆ ಫಸ್ಟು ಈ ಸ್ಪ್ರೇ ಮಾಡಿ. ಇದಕ್ಕೆ ಹುಳಿ ಅಂದರೆ ಹುಳಿ ಮಜ್ಜಿಗೆ ಇರಬೇಕು. ಸ್ಪ್ರೇ ಅಂದರೆ ಔಷಧಿಗೆ ಒಂದು ಬ್ಯಾರಲ್ಗೆ ಒಂದು ನಾಲ್ಕೈದು ಲೀಟ್ರು ಮಜ್ಜಿಗೆ ಬೇಕು, ಹುಳಿ ಮಜ್ಜಿಗೆ ಬೇಕು. ಮತ್ತು ಈಗ ಹೇಳಿದ್ನಲ್ಲ, ಹಾಂ, ಎಲ್ಲ ತರಹದ ಔಷಧಿಗಳನ್ನು ಹಾಕಬೇಕು. ಇದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಶುಂಠಿಗೆ ಸ್ಪ್ರೇ ಮಾಡೋದ್ರಿಂದ ಶುಂಠಿಲಿರೋ ಈ ಚುಕ್ಕಿ ರೋಗ ಮತ್ತು ಈಗ ಬರ್ತಿರೋ ಒಂಥರ ವೈರಸ್ ಅಥವಾ ಶಿಲೀಂಧ್ರ ಅಂತ ಏನೋ ಅಂತಾರೆ, ಆ ಥರ ರೋಗ ನಿವಾರಣೆ ಆಗುತ್ತೆ. ನಮ್ಮ ಶುಂಠಿಲಿ ಈಗ ಸ್ವಲ್ಪ ಸ್ವಲ್ಪ ಆ ರೀತಿ ಕಾಣಿಸ್ಕೊತಾ ಇದೆ. ಆದ್ದರಿಂದ ನಾವು
ಈ ಸ್ಪ್ರೇ ಮಾಡ್ತಾ ಇದ್ದೀವಿ ನೋಡಿ.
ನಾವು
ನೀವು ಶುಂಠಿ ಬೆಳೆಯನ್ನು ಬೆಳೆದಿದ್ರೆ ಈ ಸ್ಪ್ರೇ ಮಾಡಿ.
ಶುಂಠಿಲೂ ಏನಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ನಿಮಗೂ ಯೂಸ್ ಆಗುತ್ತೆ ನೋಡಿ.
ಎಲ್ಲರಿಗೂ ಅಲ್ಲ, ಅಂದರೆ ನಿಮ್ಮ ಶುಂಠಿಯಲ್ಲೇನಾದರೂ ಈ ರೀತಿ ಕಂಡು ಬಂದರೆ ಸ್ಪ್ರೇ ಮಾಡಿ.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು, ನೆಲವೇ ನಮಗೆ ಹೊನ್ನು. ಬಾಳೋದು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈಕಾಲ.
ಶುಂಠಿ.
ಸುಖದ ಹಳೆಯ ಕನಸು ಮಾಡೋ ಇಂದು ನನಸು, ವಿಜಯ ವೀರ್ಯ.
ಹಿಂಗೆ ಹಿಂಗೆ ಐತಲ್ವಾ, ನೋಡಿ ಈ ಥರ. ಸುಳಿಯಿಂದ ಹಿಡಿದ್ರೆ ಸ್ವಲ್ಪ ಬಡ್ಡೆ ತನಕ ಸ್ವಲ್ಪ ಔಷಧಿ. ಎರಡು ಆನ್ ಮಾಡ್ಕೊ.
ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.